ನವ್ನ ಹೆಂಗಸರ್ ಜೋಡಿ ಒಟ್ಟ ಜಗಳಾಡಬಾರ್ದು, ಬಡಿಬಾರ್ದು, ಬೇಯ್ಬಾರ್ದು ಮಾರಾಯ. ಏನ್ ನಾ ಯಾರ ಬಿಡ್ಯಾಕರ ಯಾಟ್ ಬಡ್ದೇನೆ? ಏ ಒಂದ್ ಅದ್ ಹತ್ತು ಹದಿನೈದು ಪೆಟ್ಟ ಬಡ್ದನು, ಅಟ್ಕ ಶಿಟ್ ಮಾಡಿ ಹೋಗ್ಬಿಡ್ದ ತವ್ರ ಮನಿಗೆ. ಇವ್ ನವ್ನ ಇಲ್ಲಿ ತಿನ್ನಾಕ ರೊಟ್ಟಿಲ್ಲ, ಒಣಗಿಲ್ಲ, ಏನಿಲ್ಲ. ಹೋಟೆಲ್ ಹೊಕ್ಕನಂದ್ರ ರೊಕ್ಕ ಇಲ್ಲ. ಎಂಟು ದಿವಸ ಅದ್ ಕೆಲ್ಸಕ್ಕೆ ಹೋಗದಾರ ಕೈಗೆ ಅವ್ ಮಾಲಕನು ಪಗಾರ ಇಲ್ಲ. ರೊಕ್ಕ ಇರೋ ತಕ ಕುಡಿದ್ನಿ ಮಲ್ಕೊನಿ. ಅವ್ನಿ ಕುಡಿಯಾಕು ರೊಕ್ಕ ಇಲ್ಲ. ಫೈಟ್ ನೋಡ್ತೀವಿ ಅದ್ರಾತೈತಿ. ಹೇ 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 ಹೇ, ನಾವು ನಮ್ಮ ಜನ್ಮ ಸರಿ ಇಲ್ಲ ಅಲ್ಪ ಅದ.
ಲೋ, ಎಂಟು ದಿವಸ ಆಯ್ತು ಇವ್ ಕೆಲ್ಸಕ್ಕ ಬಂದಿಲ್ಲ. ಬ್ಯಾರೆದವ್ನ್ ತಂದ್ ಹಚ್ಚಿ ಕೆಲಸ ಮಾಡಿಸ್ಕೊ ಹಾಕ್ತಾನೆ. ಇವ್ನು ಹೆಂಗಾರೆ ಮಾಡುದು? ಏನ್ ರೊಕ್ಕ ಕೊಡ್ತಾನೋ ಏನ್ ಕೆಲಸಕ್ಕೆ ಬರ್ತಾನೆ? ನೋನು ಬಾ ಅವನು.
ಏ ಕೂತ ನೋಡೋದಿದ್ದ.
ಏ ಅನೇ, ನೀ ಎಂತಾವ ಮನುಷ್ಯ ನೀ? ಹಾ, ರಾಜ್ರಂಗ್ ಮನ್ಯಾಗ ಕೂತ್ರ ಅಲ್ಲಿ ಕೆಲಸ ಯಾರು ಮಾಡೋರು?
ಏನಾತ್ರೆ ಮಾಲಕ್ರಿಗ?
ಹಂಗಲ್ವೋ, ಎಂಟು ದಿವ್ಸ ಆಯ್ತು ಅದ್ ಕೆಲ್ಸದ ನಿನ್ ತಲ್ಯಾಗ ಐತ್ಯೋ ಇಲ್ಲ?
ಏ ಕೆಲಸ ತಲ್ಯಾಗ ಐತ್ಲ.
ಮತ್ ಯಾವಾಗ ಬರುದು?
ಏ ನಾ ಬರುದಿಲ್ಲ, ಕೆಲ್ಸಕ್ ಬರಲ್ಲ.
ಬರುದಿಲ್ಲ. ಮತ್ ಕೆಲ್ಸಕ್ಕೆ ಬರ್ತನಂತ ಹೇಳಿ ರೊಕ್ಕ ಇಸ್ಕೊಂಡ್ ಬಂದ್ಲೆ.
ರೊಕ್ಕ ಇಸ್ಕೊಂಡ್ ಬಂದಿನಿ, ರೊಕ್ಕ ಆಗ್ಯಾವ.
ರೊಕ್ಕ ಆಗ್ಯಾವ ಅಂದ್ರ ಅಲ್ಲಿ ನಮ್ಮ ಮನಿ ಅರ್ಧಾಗ ನಿಂತ ಕೆಲಸ ಮಾಡಿ ನಡಿ ಅಂತ.
ಕೆಲ್ಸಕ್ ನಾ ಒಟ್ಟ ಬರುದಿಲ್ಲ, ಬರುದಿಲ್ಲ.
ಒಟ್ಟ ಬರುದಿಲ್ಲ. ಭೀಮ ಹಿಡಿ ಅವನ, ಹಿಡಿ ನಡಿ.
ಏ ಯಾಕ?
ಏ ಬಾರೋಪ, ಕೆಲಸ ಮಾಡ್ಬೇಕ.
ಅಲ್ಲಿ ಕೆಲಸ ಹಂಗ ನಿಂತೈತೆ, ಪತ್ರ ಸೆಟ್ದಾಗ ಅದೀವಿ, ಅಲ್ಲಿ ಕುದಿಯಾಕತೈತಿ ನಮಗ. ನಿನಗೇನ? ನಡಿ, ಕೆಲಸ ಮಾಡಿ ನಡಿ ಅಲ್ಲಿ.
ಏ ನಿನ್ನ ಕ್ಯಾಚ್ ಕುದಿಯಾತೈತಿ, ನಾನು ಹೆಂಡತಿ ಬಿಟ್ಟು ಹೋಗೋಣ.
ನಿನ್ನ ಹೆಂತ್ ಬಿಟ್ಟು ಆದ್ರ ನಾ ಏನ್ ಮಾಡ್ಲಿ? ರೊಕ್ಕ ತಗೋತ್ನಾಗಿದ್ ನೀ ಹೇಳಿದ್ದೀನಿ, ನಾನು ಹೆಂತ್ ಬಿಟ್ಟು ಹೋಗ್ಕಿದಾಳು, ನಾ ಕೆಲ್ಸಕ್ಕೆ ಬರಂಗಿಲ್ಲ ಅಂತ ಹೇಳ.
ನೋಡು ಮಾಲಕ, ನನ್ನ ಹೆಂಡತಿ ನನ್ನ ಜೋಡ್ ಬರ್ಲಿಕ್ಕ ನಾ ಕೆಲ್ಸಕ್ಕ ಬರುದಿಲ್ಲ.
ಏ, ನೀನ್ ಹೆಂತ್ ಜೋಡ್ ಬರ್ಲಿ ಬಿಡ್ಲಿ, ನೀ ಎಟ್ ಕೆಲಸ ಮಾಡ್ಬಾ. ನಿನ್ ಹೆಂತ್ ಬರ್ಲಿಕ್ಕೆ ಬಿಟ್ಟಾಳ, ನಮ್ಗೇನ್ ಮಾಡೋದು? ತಗೊಂಡ ಏ ಹಿಡ್ಕೋರು, ಅವನ ಮಾತೇನ್ ಕೇಳ್ಕೊಂಡ್ ನಿಲ್ತಿ?
ನೀ ಹೆಂಡತಿನ ಬಡ್ದು ಹಚ್ಕೊಂಡಿರ್ಬೇಕು ಊರಿಗೆ.
ಏ ನಿಲ್ಲಪ್ಪ ಬೇಡ ಬರ್ತನ.
ನಡಿ. ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ, ಚಪ್ಪಲ್ ಹಾಕೋ.
ಏಯ್ ಬಿಡೋ ಮಾರಾಯ, ಕೀಲಿ ಹಾಕಿ ಬರ್ತನಿಲ್ಲ.
ಹಾಕಲ, ಏನ್ ದೊಡ್ಡ ದಬಾನ್ಕಿನ ಮಾಡ್ತಿಲ್ಲ.
ಏನ್ ದೊಡ್ಡ ಮಾಲಕ ಏನೇ ನಮ್ಮ ನೀನ ಅಗ್ದಿ ಬಾರಿ ಮನಿ ಕಟ್ಟಾತಿ.
ಹಾ,
ನಿನ್ನಂತವ ಅವು ನೂರ್ ಮನಿ ಕಟ್ಟಿದನ ಹೋಗಣ.
ಏ ನೀ ಕಟ್ಟಿರ್ಬೇಕು ಬಿಡು, ನಾವ್ ಒಮ್ಮೆ ಕಟ್ಟಾಕ್ತಾನಿ, ಅದ್ನ ಮುಗಿಸ್ಕೊಡ್ಬಾ.
ನೂರ್ ಮನಿದೆಲ್ಲ ಹಿಂಗ ಮಾಡಿರ್ಬೇಕು.
ಹಾ,
ಏಯ್ ನೂರ್ ಮನಿದ ಹಂಗ ಏನ್ ಮಾಡ್ತಾರ? ಸುಮ್ ಹೆಂಡತಿ ಜಗಳಾಡಿ ಹೋದಾಗ ಅಟ್ ಮಾಡ್ತಾವ ಹಂಗ.
ನೀ ಹೆಚ್ಚ ಮಾತಾಡೋದು ಬೇಡ ಆಗೈತಿ ನಮಗ.
ರೊಕ್ಕ ಹೆಚ್ಚಿದ್ದಾಗ ಅಟ್ ಸೆರೆ ಕುಡಿತು, ಹೆಂಡತಿ ಜಗಳಾಡಿ ಹೋಳ ಅಂದ್ರ ಅಟ್ ಮನ್ಯಾಗ ಮುಕ್ಕೋತು. ಮ ವೈಟ್ ಕೂಳಿಲ್ದ ದುಡಿಯಾಕ ಬರ್ನು ನಾವ.
ಹಾ, ಮತ್ತೇನ್ ಮಾಡ್ಬೇಕಂದಿದ್ದೆ? ಇಷ್ಟ ಮಾಡ್ತೀವ ಅಂತ ಹೇಳಕ
ಅದ ಹೆಂಡತಿನ ಚಂದಂಗೆ ತಂದ್ ಇಟ್ಕೊಂಡಿದ್ದಾರ ಬರ್ತಾಳ ನಿನ್ ಜೊತೆ ಆಕೆ.
ಏ ತರುವಾಗ ಚಂದ ಹಂಗನ ತಂದನೆ.
ಹೊಡಿಯೋತ್ನ್ಯಾಗ
ಏನ್ ನಾ ಏನ್ ಬಾಳ್ ಬಡ್ದಲ್ ತಗೋ, ಒಂದ್ ಹದಿನೈದ್ ಇಪ್ಪತ್ ಪೆಟ್ಟ ಬಡ್ದನು ಅಟ್ಕ ಹೋಗ್ಯಾಳಕಿ.
ನೋಡಲ್ಲಿ ಹದಿನೈದು ಇಪ್ಪತ್ತು ಎಷ್ಟು ಸಲೀಸಾಗಿ ಹೇಳ್ತೀಯೋ, ನಡಿ.
ಇವ್ ಬಾಳ್ ಬಡ್ದಿಲ್ಲತ್ತಿ.
ಎಷ್ಟ್ ಕಾಳಜಿಲಿ ಬರ್ತಾರ ನೋಡ, ಅಳಗ್ಯಾಡ್ಕೋತ. ಕೆಲಸ ಮಾಡ್ಬೇಕು ಅನ್ನೋದು ಜರಾನು ತಲೆಯಾಗಿಲ್ಲ ನಿನಗಂದ್ರೆ ಎಂತದು.
ಏ ಬಿಡ್ರಲ್ಲ, ಬಂದಾನಿಲ್ಲ.
ನಡಿಯಪ್ಪ ನಡಿ.
ಬಾರೋ, ಎಟ್ ಎಟ್ ನಿಂದ ಎಬ್ರ ಬಾ. ಅಲ್ಲಿ ನೋಡವ್ರ ಪಾಪ ಸಂಗನಕೇರಿಯಿಂದ ಬಂದ ಕೆಲಸ.
ಏನ್ ಹಿಂಗ ಕೈ ಹಿಡ್ದ ಕೆಲ್ಸ ಮಾಡಿಸ್ತಾನ?
ಏ ನೀ ಎಟ್ ಕೆಲಸ ಮಾಡಿದೀನೋ, ಪಾಯಾಕ್ ಹೋಗಿ ಬಿಟ್ಟಾವ ಅನ್ನೋಳ ಗಾಡಿ ಹಂಗೆ ಎಬ್ಸ್ಯಾರ ನೋಡವ್ರ ಜರ ಎಂಟು ದಿವ್ಸನ್ಯಾಗ.
ಅವರು ಗೌಂಡ್ಯಾರ ಅದಾರಲ್ಲ.
ಮತ್ ನೀನು ಗೌಡ್ಯಾರಲ್ಲ,
ಹಾ, ಅದ ಹೆಂಗ್ ಮಾಡಾಕ್ತಾರ ನೋಡವ್ರ ಕೆಲಸ. ನೀನು ಮಾಡಿದ್ದೆ, ನೀ ಬಂದ್ರ ಆಳಿಲ್ಲ, ಆಳ್ ಬಂದ್ರ ನೀ ಇಲ್ಲ. ನಡಿ, ಹತ್ ನಡಿ ಕೆಲ್ಸಕ್ಕ, ನಡಿಯ ನಡಿ.
ಯಾಕೋ ಮಾಲಕ್ ನುಗ್ಸಾತಿ?
ನುಗ್ಸೋದಲ್ಲ, ನೀನ ಬ್ಯಾರೆ ಐತಿ ನಿಂದ.
ಏನ್ ಮಾಡವ್ ಬ್ಯಾರೆ ಅಂದ್ರ?
ಹಾ, ಈ ಕೆಲಸ ಚಾಲು ಮಾಡಿ ಹಿಂದಿಂದ ಹೇಳ್ತೈತಿ ಅದನ್ನ.
ಬ್ಯಾರೆ ಅಂದ್ರ ಏನ್ ಮಾಡವದಿ? ಏ ಕೆಲ್ಸ ಪಾಪ ಅವ್ರು ಮಾಡಾತಾರಲ್ಲ.
ಅವ್ರಿಗೆ ಮಾಲ್ ಕಲಿಸ್ಕೊಡಣ್ಣ, ಗೌಡಿ ಬ್ಯಾಡ್ನಿ.
ಏನ ನಾ ಗೌಂಡಿ ಕೆಲ್ಸ ಬಿಟ್ಟು ಮಾಲ್ ಕಲಿಸ್ಕೊಡ್ದ?
ಹಾ, ಮಾಲ್ ಕಲಿಸ್ಕೊಡ.
ಹಾ,
ಏ ಹೋಗೋ, ನಿಮ್ಮಂತವ್ರ ಎಂಟು ಮಂದಿನ ದುಡ್ಸ್ಕೊತನ.
ನೀ ದುಡ್ಕೋ ಈಗ ಮಾಲ್ ಕಲಿಸ್ಕೊಡು.
ಏ ನೀ ಹತ್ತು ಮಂದಿನ ದುಡ್ಸ್ಕೋಲಿ. ಈಗ ನಮ್ಮದ್ ಕೆಲಸ ಹೆಂಗ್ ಹಿಡ್ದಿದ್ ನೋಡು, ಅದನ್ನ ಈಗ ಚಾಲು ಮಾಡಿ. ಮುಂದಿನ ಮಾತು ಬೇಡ ನಮಗೆ.
ಏ ಇಲ್ಲ ಇಲ್ಲ,
ಏನಿಲ್ಲ, ಹಾಕಿ ಗದಮ ಕಚ್ತಂದ ಮತ್ ಬಿಡಂಗಿಲ್ಲ. ಏ ನೀ ಕೆಲಸ ಮಾಡೋದಿಲ್ಲ
ಕೆಲ್ಸ ನಾನು ಹೆಂಡತಿನ ಕರ್ಕೊಂಡ್ ಬರೋ ಮಟ ನಾ ಮಾಡುದಿಲ್ಲ ಸಾವ್ಕಾರ. ಸುಮ್ಮ ನನ್ ತಲಿ ಕೆಡ್ಸ್ಬ್ಯಾಡ.
ಎಷ್ಟು ನಿಂದ? ಹಾ, ಏ ಡಗ್ಸವನ ಡಗ್ಸಿಲ್ಲ, ಡಗ್ಸ್ ನಡ್ಸ್ಯಾನ ನಾಟಕ ಎಲ್ಲ.
ತೋ ಸರಿ ತೋ. ಒಂದ್ ಲಕ್ಷ ರೂಪಾಯಿ ತಗೊಂಡು ನಾಟಕ ಮಾಡತ್ತಿ ಇಲ್ಲಿ.
ಅವ ಅಡ್ವಾನ್ಸ್ ಕೊಟ್ಟಾನ,
ಏ ಹೆಚ್ಚು ಮಾತಾಡ್ಬೇಡ ತಗೋ, ಡಗ್ಗಲೆ.
ಅವ ಬಡಿಲಿ, ನೀನು ಅವ್ರ ಮನಿ ಮಗ್ಗಲ್ಗೆ ಅವ.
ನಮ್ ಕಾಕ ಅವ
ನಿಮ್ ಕಾಕ ಯಾರನ್ನ ರೊಕ್ಕ ಎಣ್ಸೋಗಿದ್ದೀನಿ.
ಏ ರೊಕ್ಕ ಎನ್ಸ್ರ ನನ್ನ ನನ್ನ ಒಬ್ನ ರೊಕ್ಕ ಇರ್ತಾನ, ಅವಂದು ಸಂಬಂಧ ಐತೆ ಅತ್ತೊಳಗ. ನೀ ಏನ್ ಅವ್ನ ಮಾತು ಕೇಳ್ಕೊತ ನಿಲ್ತೀಯೋ? ಡಗ್ ಸತ ಹೇಳಾಕ್ತಾನೆ ಅವನ.
ಏನ್ ಮಾಡ್ತಾನ? ಒಂದ್ ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೊಂಡಾನ. ಹೆಂಗ್ ತುಂಬಾತ ನೋಡಿಲ್ಲ. ಏ ಹಿಂಗ ಯಾಕಿದ
ಎಲ್ಲಿ ಎಲ್ಲಿ ಕಲ್ತು ಬಂದೆ ಇದನ್ನ ತುಂಬುದ? ಹಿಂಗ
ಏನ ನಾ ಏನ ತುಂಬಾ ತಿನ್ಲೆ
ಪುಟ್ಟ್ಯಾಗ ಒಂದ್ ಸನಿಕ್ರೆ ಬಿದ್ದೈತೆ ತೊಳಗ.
ಬಿಟ್ಟ್ಯಾಗ ಸನಿಕ್ ಹೆಂಗ್ ಬೀಳ್ದೈತಿ? ಮಾಲ್ ಬೀಳ್ಬೇಕ.
ಸನಿಕೆ ಅವ ಕರೆಕ್ಟ್ ಕಾಣವಾತ.
ಅದನು ಸನಿಕ್ಯಾನ ಮಾಲ್ ಒಂದ್ ಒಂದ್ರ ಬಿದ್ದತ್ತೇನ ಕೇಳ್ನೆ.
ನೀನ ನೀ ತೋರ್ಸೋ, ಹೆಂಗ್ ತುಂಬುದ್ ತೋರ್ಸು.
ನೀ ಮಾಡಿಲ್ಲ, ಹಿಡಿದು ದಿವ್ಸ ದಗದ ಮಾಡಿದಿಲ್ಲ
ಎರಡು ದಿವ್ಸ ನಾ ತುಂಬುದ್ ಮಾಡಿಲ್ಲ. ಇದನ್ನ ಬಿಟ್ಟು ಭಾಳ ದಿವ್ಸ ಆತ್ ನಾ ಮೇಸ್ತ್ರಿ ಕೆಲಸ ಮಾಡೇನಿ.
ತುಂಬಿಂಗ.
ಹಾ ಏ ಬುಟ್ಟಿ ಕೊಟ್ಟು ಬರಾಕತ್ನ.
ಏ ಎಷ್ಟು ನಿಂದ ಆ ಡಗ್ ಡಗ್ಗಲ್ಲಿ.
ಯಾವ ಓಯ್ ಆ ಬುತ್ತಿ ಕೊಡ ಅವ್ರಿಗೆ.
ಏಯ್ ಓದ್ದದೆ ಕೊಡ, ನಂಗೆ ನೆಲ್ಕೋಲದ.
ಏನ್ ನಿಂದ ಏನಾರೇ ಆಗುದು?
ಕಾಕ ಆತ, ಇವ್ ಮಗ ಆತ.
ನಿಂದ ಏನಾರೇ ಆಗುದು ಹೇಳು.
ಒಟ್ ನನಗ ನನ್ ಹೆಂಡ್ತಿ ಬರ್ಬೇಕಟ್ಟ,
ಏ ಒಟ್ಟ ನಿನ್ ಹೆಂಡತಿನ ಕರ್ಕೊಂಡ್ ಬರ್ಬೇಕು ಅಂದಿಲ್ಲ ನಿಂಗ?
ನನ್ನ ಹೆಂಡ್ತಿನ ಕರ್ಕೊಂಡ್ ಬರ್ಬೇಕ.
ನಡಿ ನಡಿ ನಡಿ, ಕರ್ಕೊಂಡ್ ಬರ್ತೀನಿ ನಡಿ. ಏ ನಡಿ, ನಿನ್ ಹೆಂಡತಿನ ಕರ್ಕೊಂಡ್ ಬರ್ತೀನಿ ನಡಿ ಮೊದಲು.
ಸಾವ್ಕಾರ ಗಾಡಿ ತಗೋರಿ.
ನಿನ್ ಗಾಡಿಲ
ನಂದೇಲಿ ಗಾಡಿ ಮಾರಿ ಮೂರ್ ದಿನ ಆತ.
ನೀರ್ ಕುಡ್ದದಿ ಅದ್ನು ಚಲೋ ಆಯ್ತ.
ಕುಲ್ಲ
ಏ ಹೋಗು, ನಮ್ ಗಾಡಿ ತರ ಹೋಗು.
ಚಲೋ ಐತ್ರಿ ಗಾಡಿ ನಿಮ್ದ?
ಇಲ್ಲ ಮೋಡ್ಕ ಐತಿ, ಅನ್ನ ತರ ಕೇಳೀನಿ.
ಅದನ್ನ ಕೊಡಾಕತ್ರ ಮತ್ ಹೋಗಾಕ ಬರಾಕ ಬೇಕಾಕತಿ.
ಈಗ ಮೋಡ್ ಹಾಕು ವಿಚಾರ ಐತೆ ನಿಂಗ?
ಹಂಗಂದ್ರ
ಹಳೆ ಪಾತ್ರೆ ಹಳೆ ಕೆಬ್ನ ಅನ್ಕೋತ ಬರ್ತಾರಲ್ಲ, ಅವ್ರಿಗೆ ಹಾಕು ವಿಚಾರ ಐತೆ ನಾನೇ.
ಹಾ ಅದಕ್ಕೆ ಏನತ್ತಾರ ಹಿಂಗ?
ಮೋಡ್ಕ
ಮತ್ ನೀವು ಮೋಡ ಅಂದ್ರಿ ಹೇಳ ಅದಕ್ಕ.
ಮೋಡ್ ಅಲ್ಲಿ ಐತಿ. ನೀವು ಕುಡ್ದದ್ ಏನೀಗ?
ಇಲ್ರಿ, ನೀನ್ ಕುಡ್ದದ್ದು ಏನೈತಿ
ಹಾ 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 ಅಂದಾಗ ಹಿಂಗ್ ಬರತ್ತಾವ ಮಾತ.
ಕಾಯಂ ಹೆಂಗಾರನ ಅದೇ ಹೊಸ ಆಯ್ತನ.
ಮತ್ತ ಅದ್ಯಾದಕ್ ನಿಲ್ತೈತಿ ನಿನ್ ಕಾಲಾಗ? ಅದಕ್ಕ ಹೋಗೈತಿ ಪಾಪ ತವ್ರ ಮನಿಗೆ.
ನಾ ಏನು ಮಾಡಿಲ್ರಿ ಆಕಿನ, ನಾ ದೇವ್ರ ಸರಿಯಾಗಿ ಹೇಳ್ತನ, ಒಟ್ಟ ಏನು ಮಾಡ್ಲಿಕ್ಕಿನ ಏನು ಮಾಡ್ಲಿ.
ಹಾ ಹಾ ಏನ ಮಾಡಿಲ್ಲ.
ಹದಿನೈದು ಇಪ್ಪತ್ತು ಬಡದಿರ್ಬೇಕ್ರಿ ನಿಷೇಧಾಗ.
ನಾಚಿಕೆ ಬರ್ಬೇಕು ನಿಂಗ. ಮತ್ ನಾಚಿ ನಿಷೇಧ ಆಗತ್ತ. ಹದಿನೈದು ಪೆಟ್ಟ ಆತ. ಎಷ್ಟ್ ಸಲೀಸಾಗಿ ಹೇಳ್ತಾನ ನೋಡ.
ನಾ ಮಾರಿದನ್ರಿ ಅದನ್ನ ನಾಚಿಕೆ.
ಏನ ನಾಚಿಕೆ ಮಾರಿದಿ?
ಏ ಮಾರಾಯಣ, ಸೈಲ್ ಬಿಟ್ರ ಬರೀ ಮಾತಾಡ್ದ ಮಾಡ್ತಿಲ್ಲ, ಬಂದ್ ನೋಡ ಹತ್ತ.
ಹತ್ತ ಹತ್ತ ಎಷ್ಟು ನಿಂದ? ಅಲ್ಲ ಅಡ್ವಾನ್ಸ್ ರೊಕ್ಕನು ಕೊಡದ, ಗಾಡಿನೂ ನಮ್ದ, ನಿಂದ ಏನ್ ಆಗೋ ತಿಂದಿದ್ದು ನೋಡ್ ನಾವು.
ಒಟ್ಟ ಒದ್ರ ಬಡ ನೀ ಗಪ್ ಬಾ ಮಲಕ.
ಏ ಇಲ್ಲ ದೇವ್ರ ಒದ್ರಾಗಿಲ್ಲ ನಡಿ.
ನಿನ್ನ ನೂರು ರೂಪಾಯಿ ಹೋದ ಸುಡು.
ಹ್ಮ್
ಏನ ಈಗೆಲ್ಲ ಒಂದ್ ಲಕ್ಷ ಕೊಡ್ದೆ, ಅದೊಂದ್ ನೂರ ಏನ್ ಭಾಳ ಆಗುದಿಲ್ಲ.
ಹ್ಮ್
ನನ್ನ ಹೆಂಡತಿ ಆಯಿ ಭಾಳ ಕೆಟ್ಟದಾಳ, ನೋಡ್ಕೊಂಡ್ ಮಾತಾಡ್. ಕತ್ತಿ ಹಂಗ ಮಾತಾಡಿದೆ ಸತ್ರು ನನ್ನ ಹೆಂಡತಿನ ಕಳ್ಸೋಲ್ಲ, ನಿನಗ ಗಂಟು ಬೀಳವನ.
ಇದೊಳೆ ನಿಗ್ರ ಐತ್ಲಕೋ. ಆಯ್ ಕೆಟ್ಟಿದ್ರ ನಾ ಏನ್ ಮಾಡವ?
ಚೊಲ್ತಂಗ್ ಮಾತಾಡತ್ತೇನೆ
ನಡಿಯಪ್ಪ ನೋನ್ ನಡಿ. ಆಯ್ರಿ ಏನ್ ಮಾತಾಡ್ತಾವ? ಯಾವ್ದು ಇದ ಮನಿ ಅಲ್ಲ?
ನಂಗ್ ನೀನ ಕರಿ, ನಂಗೆ ಹಸಿಕ್ ಬರೈತಿ.
ಹ್ಮ್ ಬಡಿಯತ್ನ್ಯಾಗ
ಬರೀ ಹೊಳ್ಯಾಗ ಅದನ್ನ ಹೇಳ್ತಲ್ವ, ಎರಡ್ ಸಲ ಹೇಳವನ. ಮಾಲಕತ್ ಕಿಮ್ಮತ್ ಕೊಡೋಣ ಮತ್ತ.
ತಂಗಿ ಯಾರದಿರಿ?
ಯಾರೇ?
ಬಾರವ್ವ ನಾವದೇವು.
ಊರ್ ಬಾವ ಪಿಸ್ರು ಬಾವ, ಹೊಟ್ಟೆಗ್ ಅನ್ನ ತಿಂತ್ಯಾ ಏನ್ ತಿಂತ್ಯಾ? ಇವಾಗ ಬಂದಿದ್ದಿ?
ಹಿಂಗ್ಯಾಕವ್ವ?
ಕಾಕಾರ ಎಷ್ಟ್ ಬರ್ದನ್ ಗೊತ್ತೇನಿ ನನಗ್ ಮೈ ಕೈ ಎಲ್ಲ ನೋವಾಗವೆ. ಹಂಗೆ ಕುಣ್ಕೊಂಡ್ ನಮ್ಮ ಅಜ್ಜಿ ಮನಿಗ್ ಮನಿ ನಮ್ಮ ಆಯಿ ಇವಾಗ ಅಡ್ಗೆ ಮಾಡಿಟ್ಟು, ಏ ಮುಟ್ಬೇಡ ನೀನು, ಕೊಂದೆ ಹಾಕ್ಬಿಡ್ತೀನಿ ಮುಟ್ಟಿದ್ರ. ಸವದತ್ತಿಗೆ ಹೋಗೋಣ.
ಸೌದತ್ತಿಗೂ ಹೇಳು.
ಹಾ ಆ ಇಲ್ಲ, ಇವಾಗ ಸವದತ್ತಿಗೆ ಹೋದ್ಲು.
ಆ ಇಲ್ಲ ಮನ್ಯಾಗ. ಆ ಇಲ್ಲ ತಳ.
ಅಯ್ಯಿಲ್ಲ
ಹಂಗ್ಯಾಕ್ ನಿಗ್ರಾಡ್ತಿದ್ದಿ?
ಖುಷಿ ಆಯ್ತ ಅವಂಗ, ಬೇರೆ ಇಲ್ಲ ಮತ್ತ.
ನಮ್ಮ ಆಯಿ ನಮ್ಮ ಆಯಿ ಇರ್ಬೇಕಿತ್ತು, ಕೈ ಕಾಲೆಲ್ಲ ಕಟ್ ಮಾಡ್ಬಿಡ್ತಾ ಇದ್ಲು.
ಅಂಜಿಕ್ ಬರತೈತ್ ನನಗ.
ಯಾವ ಬಿಸಿಲು ಭಾಳ ಐತಿವ, ನಾನು ಒಳಗ್ರ ಕರಿ.
ಏ ಆಯಿ ಎಲ್ಲ ತಿಡಿ ಒಳಗ್ ರೆಡಿ.
ನೀ ನೀನು ಒಳಗಡೆ ಕಾಲಿಟ್ಟು ಕಾಲ್ ಹಂಗೆ ಮುರ್ದ್ಬಿಡ್ತೀನಿ, ನೀನ್ ಇಲ್ಲೇ ನಿಂತ್ಕೊಂಡ್ ಸಾಯಿ. ಅನ್ನದ ಬರೀ ಒಳಗಡೆ. ನೀ ಏನಾರ ಬಂದಿ ಕಾಲ ತೆಗಿತೀನಿ ಮಗನ, ಅಲ್ಲಿ ನಿಂತ್ಕೊಂಡು.
ಏ
ಏನು ಎದಕ್ ಎದಕ್ ಬರಕತ್ತಿ?
ನಾ ಇನ್ನ
ನಾಯಿ ಹೊಡ್ದಂಗ್ ಹೊಡ್ದಿದೀನಿ, ಮನುಷ್ಯನ ಏನದೀನಿ
ಏ ಇನ್ನೊಂದ್ಸಲ ನಾ ನಾಯಿಗೆ ಹೊಡ್ದಂಗ ಒಟ್ಟ ಹೊಡ್ಯಂಗಿಲ್ಲ,
ಮತ್ ಇನ್ಯಂಗ್ ಹೊಡಿತಿ?
ಸೇಮ್ ಎಮ್ಮಿಗೆ ಬಡ್ದಂಗ ಬಿಡ್ತೀನಿ.
ಯಪ್ಪ, ನೀನ್ ನಾಯಿಗ್ ಹೊಡಿಯಂಗೂ ಬೇಡ, ಎಮ್ಮಿಗ್ ಹೊಡಿಯಂಗೂ ಬೇಡ, ನೀನ್ ಸವಾಸನ ಬೇಡ, ನನ್ ಪಾಡಿ ನನ್ನ ಬಿಟ್ಬಿಡು, ನೀ ಹೋಗ್.
ಏ ಇರ್ಲ, ಇದೊಂದ್ಸಲ ಇದೊಂದ್ಸಲ ನಾ ತಪ್ಪಾಗೈತ್, ಬಡ್ದ ತಪ್ಪಾಗೈತ್ ನನ್.
ಏ ಕಾಕಾರ ಕುತ್ಕೋರಿ, ಅಣ್ಣಾರ ಕುತ್ಕೋರಿ. ನೀ ಕುತ್ಕೊಬಿಡ, ಇಲ್ಲೇ ನಿಂತ್ಕೊಂಡ್ ಸಾಯಿ ನೀನ್.
ಇದು ನನ್ ಮನಿ, ನನ್ ಹೇಳ್ದಂಗ ಆಗ್ಬೇಕು. ಅರ್ಥಾತಿಲ್ಲ?
ಏನ್ ನಿನ್ನ ಮನೆ
ಹೆಂಡತಿನ ಬಡಿಕಿತ್ತ ಮೊದಲ ವಿಚಾರ ಮಾಡ್ಬೇಕು ನಾವು, ಹಿಂಗ ಕಿಮ್ಮತ್ ಸಿಗ್ತೈತಿ.
ಹೆಂಗ್ ಹೊಡ್ದನ್ ಗೊತ್ತಿಲ್ರಿ ಕಾಕರ, ತಿಂದು ತಿಂದು ಮೈಯೆಲ್ಲ ಹೂ
ಕೊಂಡ್ರಾಕ್ ನನಗೇನು ಅನ್ಸ್ಕೋ ಮಲಕ,
ನೀ ಎಲ್ಲ ಮೊದ್ಲ ಬಿಟ್ಟಿದಿಲ್ಲ, ಮಾರಿದಿಲ್ಲ ನೀ, ಅಲ್ಲೇ ಹೇಳಿದಿಲ್ಲ ಮಾರಿನತಿ.
ಮೂರು ಬಿಟ್ಟೋರ್ಗೆ.
ನನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಅದು ಮೂರು ಬಿಟ್ಟಾರ ಊರಿಗೆ ದೊಡ್ಡವ್ರ ಅವ್ರ.
ಮತ್ತು ಅದಕ್ಕೆ ದೊಡ್ಡವದನ್ನ.
ಕಾಕರ್ ಇದಾರ, ಕಾಲ್ ತಗಿ, ದಿಮಾಕಲ್ ಕುತ್ಕೋಬೇಡ್ರಿ.
ಗೌಡ್ಯಾರ ಮನಿ ನಂದ ಕಾಲ್ ಹಾಕೊಂಡ್ ಕೂತಾನ ಮ್ಯಾಗ.
ಹ್ಮ್ ಅವ
ಏಪ್ಪ ಇಳ್ಸೇನಿಗಪ್ಪ.
ಕಾಕರ, ಇವನ ಹತ್ರ ಒದೆ ತಿಂದ್ ತಿಂದ್ ನನ್ ಮೈಯೆಲ್ಲ ಊದ್ಕೊಂಡೈತ್ ನೋಡ್ರಿ, ಎಷ್ಟ್ ದಪ್ಪಾಗಿನಿ.
ನೋಡ್ಲ ಪಾಪ ಹುಡುಗಿನ ಈ ನಮನಿ ಬಡಿದ
ಏಪ್ಪ ಆಕಿನ ಹೆಚ್ಚು ಬಡ್ದಿಲ್ಲೋ.
ಒಟ್ಟ ಹದಿನೈದು ಪೆಟ್ಟ.
ಏ ಹೆಚ್ಚು ಕಮ್ಮಿ ಒಟ್ಟು ಅಟ್ ಲೆಕ್ಕ ಇಟ್ಕೊಂಡ್ ಬಿಡ್ನಿ.
ಹೊರಗಡೆ ಕುಡ್ಕೊಂಡ್ ಬರ್ತಾನ, ಒಳಗ್ ನನ್ಗ್ ಹೊಡಿತಾನ. ಕುಡ್ಕೊಂಡ್ ಬರ್ತಾನ, ಒಳ ಹೊಡಿತಾನ.
ಹೊರಗಡೆ ಕುಡ್ಕೊಂಡ್ ಬರ್ತಾನೋ, ಒಳಗ್ ನೀನ್ ಬಡಿತಾನೋ.
ಇಷ್ಟ ಇಟ್ಬಿಟ್ ಬರೀ, ಇನ್ನೇನು ಮಾಡಂಗಿಲ್ಲ. ನನಗೂ ಬ್ಯಾಸರ ಬಂತು, ಅದಕ್ಕೆ ಬಂದೀನಿ ನಾ ಇಲ್ಲಿಗೆ.
ಆ ಗಾಡಿನೂ ಮಾರ್ಯಾನತ್ತ ನೋಡ,
ಬಿಟ್ರೆ ಹೆಂಡ್ತಿನೂ ಮಾರ್ತಾ ಇದ್ದ. ನನ್ ಪುಣ್ಯ, ನಾ ಹೆಂಗ ಬದಿಕಂಡಿನ.
ಏ ಅಷ್ಟು ಕೆಟ್ಟವ ಇಲ್ಲ
ನೀನ್ ಕೆಟ್ಟವೇ ಅದೀನಿ.
ನಿನ್ಯಾರ ಯಾರು ಎಂಟು ರೂಪಾಯಿಗೆ ತಗೋಲ್ಲ.
ನೋಡ್ರಿ ನೋಡ್ರಿ ಹೆಂಗಂತ ನೋಡ್ರಿ, ನಿಮ್ ಮುಂದೆನೆ ಹೆಂಗಂತಾನೆ, ನೀವಿಲ್ಲ ಅಂದಾಗ ಹೆಂಗ್ ಅನ್ನಂಗಿಲ್ಲ.
ತೊಗೊಂಡ್ರ ಮಾರೇ ಬಿಡವ ಆಮೇಲೆ ನೀ.
ಸಾವ್ಕಾರ ಯಾರು ಹೆಂಡ್ತಿನ ಮಾ ಅವಕ್ಕೆ ಪಾಪ ಏನೋ ಒಂದು ಹತ್ತೈತಿ ತಿಳಿಲ್ದಾರ್ಕ ಹೆಂಗೋ ಸಾವ್ಕಾರ ಏರ್ ಹೆಂಡ್ತಿನ ಮಾರ್ತಾರೋ ಯಾರ?
ಮತ್ ಯಾ ಮತ್ ಎಂಟು ರೂಪಾಯಿಗೆ ತಗೋಲತ್ತ ಅಂತಿಲ್ಲಕೋ.
ಆಕೆ ಇಲ್ಲದಾರ್ಕಾಗಿ ಎಂಟು ದಿನ ನನಗೆ ಎಷ್ಟು ತ್ರಾಸ ಆಗೈತಿ ನನಗ ಗೊತ್ತ.
ಹಾ
ಮೂರ್ ಮೂರ್ ಕ್ವಾಟ್ರ್ ಕುಡ್ದು ಮಕ್ಕೊಂದ್ರು ನೀತಿ ಬರುವಲ್ಲು ಆಕೆ ಇಲ್ದಾರ್ಕಾಗಿ.
ಕಾಕಾರ ಹೆಂಗಂತ ಇವ, ಹೆಂಡ್ತಿ ಹೋದ್ರ ಹೋಗ್ಲಿ ಇನ್ನೊಬ್ರು ಹೆಂಡ್ತಿ ತರ್ತೀನಿ ಅಂತ ಬುದ್ಧಿ ಒಂದು. ಚಲೋ ಅಲ್ಲ ಮನುಷ್ಯ, ಚಲೋ ಇಲ್ಲ, ಒಟ್ಟ ಚಲೋ ಇಲ್ಲ.
ಯಾ ಇನ್ಯಾರು ಕೊಡ್ತಾರಳವ ನಿನ್ನ ಕೊಟ್ಟಿಂದ ಹೆಚ್ಚಿಂದ ಅವಂಗ.
ಅದು ಖರೇನೆ ಅನ್ನಿ.
ಮೂತಿ ನೋಡೋದು ಹೆಂಗಾಗೈತಿ?
ಯಾಕ ಯಾಕ ಮೂತಿ ನೋಡತ್ತಿ?
ಇಲ್ಲ ನೀ ಇಲ್ದಕ್ ಮೂತಿ ನೋಡೋನ್ ಹೆಂಗಾಗೈತಿ ಅಲ್ಲಿ.
ಬರೀ ಎಲ್ಲ ಸುಳ್ಳು ಹೇಳ್ತಾಳ್ರಿ.
ಹ್ಮ್ ಏಪಾ ಸತ್ಯ ಹರಿಶ್ಚಂದ್ರವ.
ಸುಳ್ಳಲ್ರಿ, ಖರೇನೆ ಹೇಳಕತ್ತೀನಿ. ಹೌದೌದು.
ಇಲ್ರಿ ನಿಮ್ಮ ಹೆಂಗಸರ್ ನೀವು ಯಾವಾಗ ಬಡ್ದಿಲ್ಲ?
ನಾವ್ ಬಡಿತೀವಪ್ಪ, ವಾರದಾಗ ಒಂದ್ ಬಡಿಯತ್ತೀವಿ ನಾವು. ಖರೆ ಹಿಂಗ್ ತವ್ರ ಮನಿಗೆ ಹತ್ತದಂಗ ಬಡಿಯಂಗಿಲ್ಲ ನಾವು.
ಅಲ್ಲೇ ಮೆತ್ತಗ ಬಿಡ್ತೀರೇನು ಸಾವಕಾಶ?
ಹಿಂಗ್ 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 ಪೆಟ್ಟ ಹತ್ತೈತಿ ಇಲ್ಲ ಅನ್ಬೇಕು.
ಪಿಸ್ರಾ, ಊರ್ ಪಿಸ್ರಾ, ಇವ್ರ ಮುಂದೆ ಹಂಗ್ ಜೋ ಮಾತಾಡ್ತೀಯಲ್ಲ, ನಿನಗೇನ್ ಅನ್ಸಲ್ಲ ನಿನಗ?
ನೋಡ್ರಿ ನೋಡ್ರಿ ಮಾಡ್ಕೊಂಡ್ ಗಂಡಗ್ ಪಿಸ್ರ ಆತಾಳ.
ಏ ಅನ್ಸ್ಕೋಬೇಕನೋ.
ನೀ ನೀ ಹೊಡಿಬೇಕಾದ್ರೆ ಅನ್ಸ್ಕೊಂಡಿರೇನು? ಎಮ್ಮೆ ಎಮ್ಮೆ ಗೊಡ್ದಂಗ್ ಹೊಡ್ದೆಲ್ಲ ತಿಂದೀನಿ ಇಲ್ಲೋ, ಮತ್ತೆ ಹೆಂಗ್ ಹೆಂಗ್ ಮಾಡ್ತಿ ಖಬರ್ ಐತೇನ್ ಇಲ್ಲಿ ನಿನಗ?
ಅಲ್ರಿ ನೀವೇನ್ ನನ್ನ ಕಡೆ ಆಗಿ ಬಂದರು ಏನ್ ಅಕ್ಕಿ ಕಡೆ ಆಗಿ ಬಂದರು?
ಏ ಅಕ್ಕಿದ್ದು
ಅವ್ರು ಅವ್ರು ಯಾರ್ ಕಡೆನೂ ಬಂದಿಲ್ಲ, ನ್ಯಾಯ ಯಾವ ಕಡೆ ಐತಿ ಆ ಕಡೆ ಮಾತಾಡತ್ತಾರ. ಒಂದ್ ಅಲ್ರಿ, ಒಂದ್ ಹೆಣ್ಮಗ್ಳ ಮೇಲೆ ಹಂಗೆ ಹಂಗ್ ಹೊಡಿಯೋದ ನೀನು?
ಹಂಗಲ್ಲ, ಅಕ್ಕಿ ಏನ್ ತ್ರಾಸ ಆಗೈತಿ ಅನ್ನೋದು ಹೇಳತ್ತಾಳ ಅಕ್ಕಿ.
ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮದಿರ್ಗೆಲ್ಲ ಹಂಗೆ ಹೊಡಿತೀಯಾ?
ಏ
ಹೆಂಗ್ ಮುದ್ ಮಾಡ್ತೀರಿ ಹಂಗೆ? ನಾನು ತಾನೆ ಬೇರೆಯವ್ರ ಮನೆ ಹೆಣ್ಮಕ್ಳಾದ್ರೆ ಬಿಟ್ಟಿ ಸಿಕ್ಕಿರ್ತಾರ, ಹೊಡಿಯೋದಷ್ಟೇ ಅಲ್ವಾ ನಿಮಗೆ?
ಬ್ಯಾರೆದವ್ರಿಗೆ ಹೊಡೆದ್ರ ಹೊಳೆ ಬಡಿತಾರ ಅವ್ರ.
ಹ್ಮ್
ನೀ
ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತಾರ ನೋಡ್ರಿ, ಖಬರ ಇಲ್ಲ.
ನೀ ಇಲ್ಲ, ನೀನ್ ತೆಳಗ್ ಕುತ್ತಿಗೆ ಮ್ಯಾಗ ಕಾಲ್ ಕೊಟ್ಟು ನಿಲ್ಲುತ್ತ ಬಾ ಅವಂಗ. ಬ್ಯಾರೆದವ್ರ ಆದ್ರ ಬಡಿತಾರ.
ಏ ಮಾಲಕ್ ನೀನು ಮನಿ ಮುಗಿಬೇಕೋ ಬ್ಯಾಡ?
ಯಾಕ
ಏ ಕುತ್ತಿಗೆ ಮ್ಯಾಗ ತುಳಿ ಏನ್ ತುಳಿದ್ ಕೊಂದ್ ಕೊಂದಗಿ ಮುಣಗ್ತಾವ್ ನೋಡ್ ನಿನ್ನೋ ರೊಕ್ಕ.
ಏ ಮ್ಯಾಲ ಮಾರ ಹಂಗೇನ್ರ ಮಾಡಿ ಸಮಾಧಾನ ಇರೋದು.
ಯಾಕ್ ಮಾತಾಡ್ತೀವಪ್ಪ, ಎಂದ್ ಹಿರ್ತಾನದು ಮಡಿದಿಲ್ಲ.
ಈ ಮನೆಗ್ ಬಂದಿದೆ ದೊಡ್ಡ ತಪ್ಪು, ಅದ್ರಲ್ಲೂ ಹಿಂಗೆಲ್ಲ ಮಾತಾಡ್ತೀರಾ ನೀವು?
ನೀರ್ ಕುಡಿಯವ ಸ ವಾದಿತ್ತೇನ್ರಿ?
ಒಟ್ಟ ನೀರ್ ಕೊಡಲ್ಲ, ಸಾಯ್ಲಿ ಬಿಡ್ರಿ, ನಾನಂತೂ ಕೊಡಲ್ಲ.
ಏ
ಮೊನ್ನೆ ಏನ್ ಮಾಡೋನ್ ಗೊತ್ತಿ, ನಾನು ಊಟಕ್ಕೆ ಕುಂಟಿನಾ, ನನಗೂ ಕೆಮ್ಮತ್ತೈತಿ, ಒಂದ್ ಲೋಟ ನೀರ್ ಕೊಡಂದ್ರೆ ಕೊಟ್ಟಿಲ್ಲ ಹುಸುಳ ಮಗ.
ಅಯ್ಯಪ್ಪ, ಕ್ವಾಟ್ ಕಳ್ದವ ಅದ ನೋಡವ.
ಈಗ ಈಕ ನನಗ್ ಕೊಟ್ಲು
ನೀನ್ ನನಗೆ ಸಹಾಯ ಮಾಡಿದ್ರೆ ನಾನು ನಿನಗೆ ಸಹಾಯ ಮಾಡ್ತಾ ಇದ್ರೆ ಕೆಮ್ಕೊಂಡ್ ಸಾ ಏನ್ ಆಗಲ್ಲ.
ನೋಡ, ಮಾಡ್ಕೊಂಡ್ ಗಂಡಗ ಸಾಯತ್ತ.
ಇರ್ಲಿಲ್ಲವ.
ಅಲ್ರಿ ಕಾಕರ, ಪಕ್ಕದ ಬಾಜು ಮನೆ ಆಂಟಿ ಜೋಡಿ ಹೆಂಗ್ ಮಾತಾಡ್ತಾನ ಗೊತ್ತಾ? ನಿಲ್ಕೊಂಡು ಹಲ್ ಕಿಸ್ಕೊಂಡ್ ಮಾತಾಡ್ತಾನ. ಅದೇ ನನ್ ಮುಂದೆ ಮಾತಾಡ್ಲಿ, ಯಾವಾಗ್ಲೂ ಮುಖ ಏಳೂರ್ ದೇವ್ಗಳ ಮುಖದ ಮೇಲೆ ಕುಣಿತಿರ್ತಾವ ಹಂಗೆ ಹಂಗ್ ಮಾತಾಡ್ತಾನೆ. ಹಾ ಏನು ರೊಟ್ಟಿ ಹಾಕೋಬಾ, ನೀರ್ ತಗೋಬಾ ಹಿಂಗ್ ಮಾತಾಡ್ತಾನೆ. ಅದೇ ಪ್ರೀತಿಯಿಂದ ನೀರ್ ತಗೋಬಾ ರೊಟ್ಟಿ ಹಾಕೋಬಾ ಅಂತಂದ್ರೆ ಮಾಡಲೇನ್ರಿ?
ನೀನ್ ಮಾಡ್ಕೊಂಡ್ ಏನ್ ಅಥವಾ ಅಂದ್ರ ಅನ್ವಾಳಕ್ ಮತ್ತೇನ್ ಮಾಡೋದಿ?
ಹೆಂಗ್ ಟ್ರೀಟ್ ಮಾಡ್ತಾನ ಗೊತ್ತೇನು, ಹೆಂಗ್ ನೋಡ್ಕೊಂತಾನ ಗೊತ್ತೇನು?
ಮಾಡಿಸ್ಕೊಂಡ್ ಕರ್ಕೊಂಡ್ ಹೋಗೋನು, ಕರ್ಕೊಂಡ್ ಹೋಗ್ಯಾ.
ಯಾವ್ದೋ ನನ್ಗೂ ಇವನ್ಗೂ ಹಾವು ಮುಂಗ್ಸಿ ಜಗಳ ಇರ್ತೈತಲ್ಲ ಹಂಗ್ ನೋಡ್ದಂಗ್ ನೋಡ್ತಾನೆ.
ಅಲ್ಲೋ ಹೊರಗಿನ ಹೆಂಗಸರು ಕೂಡ ಆದ್ರ ಆ ನಮ್ನಿ ಪ್ರೀತಿಲೆ ಮಾತಾಡ್ತೀಯತ್ತ, ಮನ್ಯಾನ ಹೆಂಗಸರು ಕೂಡ ಯಾಕೆ ರ್ಯಾಶ್ಲೆ ಮಾತಾಡ್ತೀನಿ?
ಅವು ಹುಚ್ಚ ಬಂಡೆವು, ಅವು ಹಂಗೆ ಅಲ್ಕಿಸ್ಕೊಂಡ್ ಮಾತಾಡ್ತಾವ.
ಏ ಅವ್ರ ನೋಡ್ರ ನನಗೊಂದ್ ನಮೂನಿ ಏನೋ ಪ್ರೀತಿ. ಈಕಿನ್ ನೋಡಣ ದೆವ್ವ ನೋಡಿದಂಗ ಆಕೈತಿ.
ಆ ಅದೇ ಕಣಪ್ಪ ಪಕ್ಕದ ಮನೆ ಪ್ರೀತಿ. ನಾನಂದ್ರೆ ಏನು, ನಾನ್ ನಿನಗೇನ್ ಪ್ರೀತಿ ಕೊಡಲ್ಲೇನಾ?
ಈಗ ಇಂದ್ ಊಟಕ್ಕೆ ಹಾಕೊಂಬ ಅಂದ್ರ ನಾಳೆ ಹಾಕೊಂಡ್ ಬರ್ತಾಳ.
ನೀನ್ ಹಂಗ್ಯಾಕ್ ಮಾಡ್ತೀವ?
ಒಲೆ ಮೇಲೆ ರೊಟ್ಟಿ ಬೇಯ್ತಿರ್ತೈತೆ, ಇವನೇ ಇಟ್ರೆ ರೊಟ್ಟಿ ಸುಡಲ್ಲೇನಾ? ಒಂದ್ ಐದ್ ನಿಮಿಷ ಗಪ್ಪನ್ ಕುಂದ್ರು ಅಂತ ಹೇಳ್ತೀನಿ ಅಷ್ಟೇ. ಅದಕ್ಕೆ ಆ ನಮ್ಮನೆ ಜಗಳ ಮಾಡದ ಒಡಿಯದ ಬಂದ್ಬಿಟ್ಟು.
ಮೊದ್ಲ ನಾವ್ ನಿಷೇಧಾಗ ಬಂದಿರ್ತವ್ರ, ತಲಿ ಖರಾಬ ಏನಾರ ಒಂದತ್ತಾವು ಬಡ್ಸ್ಕೊತಾವು.
ನೋಡ್ರಿ ಇವ್ರಿಗೆ ಇವ್ರ ಇವ್ರಿಗೆ ತಲೆ ಖರಾಬ್ ಆಯ್ತು, ಇರಿಟೇಷನ್ ಆಯ್ತು ಅಂತಾರೆ, ಎಣ್ಣೆ ಕುಟ್ಕೊಂಡ್ ಬರ್ತಾರೆ.
ನಾವೇನೇನ್ ಬಡಿಬೇಕಂತೇಳಿ ಬಂದಿರ್ತವನ್ರಿ.
ನಾವೇನ್ ಕುಡಿಯೋದು ಹೇಳ್ರಿ ಕಾಕಾರ?
ಏ ನಿನಗೂ ತಂದ್ ಕೊಡ್ತನ.
ನಿಮ್ ಮನ್ಸದಿ ಏನದಿ, ಕುತ್ಕೋ ಗಪ್ಪ.
ನೋಡಲಿ,
ನೋಡ್ರಿ ನಿಮ್ ಮುಂದೆನೆ ಹೆಂಗ್ ಮಾತಾಡ್ತಾನೆ
ಹೆಂಡತಿಗೆ ತಂದ್ ಕುಡಿಸ್ತಾನಂತ.
ಇಬ್ರು ಕೂಡಿ ಕುಡೀರಿ, ಮನಿನೂ ಮಾರಿ ಅದನ್ನ.
ಆಟ್ಯಾ.
ಏ ಬಾಡಿಗೆ ಇದ್ರದ
ಬಾಡಿಗೆ ಐತಿ,
ಬೈತಾನವ.
ಕಾಕ್ ನೀ ಸುಳ್ಳು ಹೇಳತ್ತಿ ಬಿಡು, ನಿನ್ ಬಾಡಿಗೆ ಐತ ಅಂತ ಮನಿ.
ನಂಗೇನ್ ಗೊತ್ತು ಮರ, ಇಲ್ಲ ಸ್ವಂತ ಇದ್ರ ಮಾರು ಮಗ.
ಅವ್
ನೋಡ್ರಿ
ಸ್ವಂತ ಇದ್ರ ಮಾರು
ಮಾಲಕನ್
ಒಂದ್
ಮಗನು.
ಪರ್ಮಿಷನ್ ತೆಗಿಸ್ಕೊಡ್ರಿ ಮಾರಿಬಿಡ್ನು.
ಚೂರು ಒಂದ್ ಚೂರು ಮೈ ಮೇಲ್ ಪರಿಜ್ಞಾನನೇ ಇಲ್ಲ, ಹೆಂಗ್ ಹೆಂಗ್ ಬೇಕ್ ಹಂಗಂಗ್ ಮಾತಾಡೋದು. ಅವ್ರ ಮುಂದ್ ಹಂಗೆಲ್ಲ ಮಾತಾಡ್ತಾರೇನ?
ಏನ್ ಏನ್ ಹೆಂಗ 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 ಹೆಂಗ್ ಬೇಕು ಹೆಂಗ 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 ಹೆಂಗ್ ಬೇಕು ಹೆಂಗ ಹೆಂಗ ಏನ್ ಮಾತಾಡ್ರು ಹೆಂಗ ಹೆಂಗ ಏನ್ ಮಾತಾಡ್ರು?
ನೋಡು ನೋಡು ಒಂದ್ ಮಾತಲ್ಲ
ಆ ಮಾತಾಡ್ರಿ ಏನ್?
ನೋಡು ಒಂದ್ ಮಾತಲ್ಲಿ ಹೇಳ್ತೀನಿ.
ಏ ಹುತ್ತಿಗೆ ಹೈತು ಅಲ್ಲೋ ತಡಿ ಮುರ್ಗ್ಲೆ.
ಏ ಏ
ಏ ತಡಿ ಮ್ಯಾಕ್ ಕೂತ್ನೇನ್ರಿ ನಾ ಸೋಫಾ ಅಂತ ಹೇಳ್ದಿನಿ.
ಏ ಹ್ಮ್ ಕಣ್ಣು ಕಾಣುವ ಬಂದಂಗೆ ಆಂಬಲ.
ಈ ಏ ಈ ಹೆಂಡತಿ ಕರ್ಕೊಂಡ್ ಬರ ಅಂದ್ಲಿ ಎಟ್ ಎಟ್ ಇದನ್ ಮಾಡಕತ್ ನೋಡು.
ಏ ಮಾಡ್ಲಿ ಮಾಡ್ಲಿ ಗಪ್ಪ.
ಏ ಸಾವ್ಕಾರ ಆರಾಮ್ ಕುಡ್ನಿ.
ಇನ್ನೇನ್ ಆರಾಮ್ ಕುಂತಿ ಇಲ್ಲಿ ಕೂತ್ ಮುರ್ಗ ಬಿಟ್ಲಿ ಅದ್ನ.
ಇಲ್ಲ ಆಕೆ ಏನೋ ಹೇಳತ್ತಾಳ ಕೇಳಕ್ ಮನಿ ಆರಾಮ್ ಕುಡ್ನಿ.
ಏ ಅಣ್ಣರ, ಇವ್ನ್ ನಾಯಿ ಬುದ್ಧಿ ಅಂತ ಗೊತ್ತಾಯ್ತಿಲ್ಲೋ?
ಏ ಏ ಏ ಏ ಇವಾಗಿನ
ಇದಕ್ಕೇನು ತಲಿ ತಿರುಗೈತೆ ನೋಡು
ಯವ್ವಾ.
ಏ
ಇದ್ರದ.
ಬಾ, ಇನ್ನೇ ತೊಡೆ ಮೇಲೆ ಕುತ್ಕೋ ಬಾ.
ಏನೋ ಯಾಕ್
ಹೋಗ.
ಏನು?
ಏ ನೀನೇ ಸಣ್ಣ ಅಂತ ತಿಳಿದಿದ್ದಿ ಯಪ್ಪ.
ಏ ತಡಿ ಮ್ಯಾಕ್ ಕುತ್ಕೋಬೇಕಂತ.
ಏ ನೀ ಇಲ್ದ ನಾವೆಲ್ಲ ಕುಂಡ್ಕೋ ಕುತ್ಕೋಕಿ ಆಕಿ ಮ್ಯಾಗ ಈಗ ಯಾಕ್ ಕುತ್ಕೋತಿ?
ಆಕೆ ಕರೆದ್ಲಲ್ಲೋಪ, ತೊಡಿ ಮ್ಯಾಗ ಕುತ್ಕೋಪ ಆತ.
ಆಕಿನೂ ಬಿಡ್ತಿ, ನಮ್ ಮ್ಯಾಗ ಬರ್ತಿ.
ಏ ಆಕಿ ಬಿಡ್ರು, ನಾವ್ ಬಂದದಿ ಅದಕ್ಕ ನೀ ಮಾಡಾಕ್ತಾರೇನ? ಹಾ
ನೀ ಎಂದೂ ಹಿರ್ತಾನ ಮಾಡಿಲ್ ನೀ.
ಇರ್ತಾನಲ್ವ, ನನ್ನ ಮನಿ ಅರ್ಧಾಕ್ ನಿಂತೈತಿ ಅವ್ನು. ಅವ್ನು ಎತ್ತ ಕಡೆ ಹೋದ್ ಮೆಟ್ಟಿಗೆ ಹಚ್ಬೇಕತ್ತ ನಾ ಕಡಿಮೆ ಹಾಕೂತ್ನ್ಯಾ, ನಂದು ಕಾಲ್ ಕಾಲ್ ಮುರಿದ್ನ್ಯಾ.
ಏ ಸೋಮ್ಯರ ಮಾರಾಯಣ, ಅದೇ ಮುರಿಯಾಕೇನೇನ ರಗಡ್ ನೇಟ್ ಐತಿಲ್ಲ, ಏನ್
ಹ್ಮ್ ನೇಟದ ನೀ.
ನೋಡ್ರಿ ಕಾಕರ, ನೋಡ್ರಿ ಕಾಕರ, ಈ ನನ್ ಮಗ ನನ್ ಗಂಡ ಅನ್ನಿಸ್ಕೊಂಡವನು ಇಬ್ರಲ್ಲ ಹತ್ತು ಜನನ್ ಕರ್ಕೊಂಬಂದ್ರು ನಾನಂತೂ ಅವನ್ ಮನಿಗ್ ಹೋಗಲ್ಲ.
ಹತ್ರ ಮುರಿತೈತಿ? ಆಕೆ ಬರೋ ಮಟ ನಿನ್ನ ಕೆಲಸ ನಡ್ಯಂಗಿಲ್ಲ.
ಏ ಅವ್ವ ತಂಗಿ, ನಿನ್ ಕಾಲ್ ಬೀಳ್ತನ, ಒಂದ್ ಲಕ್ಷ ರೂಪಾಯಿ ಅಡ್ವಾನ್ಸ್ ತಗೋ, ನಾನು ನನ್ನ ಮನಿ ಕಟ್ನತ ಹೇಳಿ ಮನಿ ಅರ್ಧಾಕ್ ನಿಂತೈತಿ ನಂದ. ಯಾ ಅದೆಲ್ಲ ಇರ್ಲಿ ಬಿಡು, ನಾ ಬಂದಂದ ನೋಡತ್ತೀನಿ. ಆಕಿಗೆ ಹದಿನೈದು ಪೆಟ್ಟ ಬಡ್ದ್ನಿ ಅನ್ನೋದು ಅಟ್ಟೆ ಹೇಳಿದಿ, ಯಾವ ಕಾರಣಕ್ಕೆ ಬಡ್ದೆ ಅನ್ನೋದು ಹೇಳಲಿಲ್ಲ.
ಕಾಕ ನಾ ಹೇಳ್ತೀನಿ ಗಪ್. ಕಾಕರ, ಮೊನ್ನೆ ನೈಟ್ ಆಗೈತ್ರಿ, ಎಷ್ಟು ಒಂದ್ ಒಂಬತ್ತುವರೆ ಹತ್ತು ಗಂಟೆ ಆಗೈತ್ರಿ
ಹ್ಮ್ ಒಂಬತ್ತುವರೆ ಹತ್ತು ಗಂಟೆ
ಆಗೈತ್ರಿ. ಈ ನನ್ ಗಂಡ ಅನ್ನಿಸ್ಕೊಂಡವನು ಎಲ್ಲಿಗೆ ಹೋಗ್ಬೇಕ್ರಿ? ಕುಡಿಯಕ್ ಹೋಗೋನು.
ಹ್ಮ್
ನಾ ಅವ್ನ್ ಕುಡಿಯಕ್ ಹೋಗೋನೆ, ನನಗ್ ಅವ್ನ್ ಕುಡಿಯಕ್ ಹೋಗೋನಂತ ಗೊತ್ತಿಲ್ರಿ.
ಹ್ಮ್
ರೂಮ್ನಾಗ ಕುಡಿತಂದ್ರಿ. ಇನ್ನೇನು ಊಟಕ್ಕೆ ಅಂತ ನನ್ ತಟ್ಟಿಗೆ ರೊಟ್ಟಿ ಪಲ್ಯ ಎಲ್ಲ ಹಾಕಿಕ್ಕಿನ್ರಿ.
ಹ್ಮ್
ಕುಡ್ಕೊಂಡ್ ಬಂದವನ ಬಂದಿದ ತಕ್ಷಣ ಹೊಡಿಯೋದೇನ್ರಿ?
ಅಲ್ಲೋ, ನಿನಗೆ ತಾಟ್ ಮಾಡಿ ಇಟ್ಟದ್ ತಪ್ಪ.
ಆಮೇಲೆ ಏನಾಗೈತ್ ಗೊತ್ತೇನ್ರಿ? ಮೊನ್ನೆ ಚಾ ಮಾಡ್ಕೊಡು ಅಂದ, ಚಾಗೆ ಒಂಚೂರ್ ಸಕ್ಕರೆ ಜಾಸ್ತಿ ಆಗೈತ್ರಿ, ಅದ್ಕೆ ಚಾನೇ ಹಿಂಗ್ ಚಲ್ಲದ.
ಹ್ಮ್
ಯಾ ಮನುಷ್ಯರಿ ಇವ?
ಎಟ್ ಅಲ್ಲೋ, ಎಷ್ಟ್ ದರಿದ್ರ ಸ್ವಭಾವ ಐತೋ ನಿಂದ.
ಏನ್ರಿ ಚಾಕ್ ಸಕ್ರೆ ಹಂಗ ಹಾಕ್ಯಾಳ ಗೊತ್ತೈತಿ? ಒಂದ್ ಗುಟಕ್ ಕುಡಿದ್ರ ಹೊಳ್ಳಿ ಹತ್ತು ನಿಮಿಷ ತುಟಿಗೆ ತುಟಿ ಕುಡಿದು ಹೊಳ್ಳಿ ಬಿಡುವಲ್ಲು, ಅಟ್ ಜಿಗಟಾಗೈತಿ ಅದು.
ಅದೇನ ನಾನು
ಆ ನೆನಕಿತ್ತ ಹೆಚ್ಚಾಗೈತಿ, ನೀ ಕುಡಿದತ್ತ ಅದನ್ನ.
ಇರ್ಲಿ ಬಿಡು, ಊಟಕ್ಕೆ ತಾಟ್ ಮಾಡ್ರೆ ನಿನಗೇನ್ ನೋಯಿಸ್ತು?
ಏ ನನಗೇನ್ ಅನ್ಸ್ತೈತಿ ಓ ಏ ಸಾವ್ಕಾರ, ಅಲ್ಲ ನಾ ಊಟಕ್ಕೆ ಕುಡಿಯಾಕ ಕೂತ್ರ ಅರ್ಧ ತಾಸು ಕುಣ್ತೀನಿ.
ಹ್ಮ್
ಈಕಿ ನಾವು ರೂಮಿನ್ಯಾಗ ಹೋಗೋರಾಗ ತಾಟ್ ಹಚ್ಚಿ ಹಿಡ್ದಾಳ, ಪಲ್ಯ ರೊಟ್ಟಿ ಸಾಂಬಾರ ಎಲ್ಲ ಹಚ್ಚಿ ಹಿಡ್ದಾಳು.
ಹ್ಮ್
ಅದ್ರ ಮ್ಯಾಗ ನೆನ ಕುಣ್ತಾವು, ನರ್ಸ್ ಬಂದು ಬೀಳ್ತಾವು. ಆ ಅದನ್ನ ತಿನ್ನುದ. ನೀ ತಿತ್ತಿ
ಏ ನಾ
ಏ
ನೀ ತಿತ್ತಿ ತಿತ್ತೀನಿ.
ತಿನ್ನಂಗಿಲ್ಲಪ್ಪ ದೇವ್ರ. ಏ ನಾ ತಿನ್ನಂಗಿಲ್ಲ ದೇವ್ರ, ನಾ ತಿನ್ನಂಗಿಲ್ಲ ಅದನ್ನ.
ಆ ತಾಟ್ ಮಾಡಿ ಇಟ್ಟು ಒಂದ್ ತಾಸು ಆದ್ಮೇಲೆ ತಿತ್ತಿ.
ಏ ಇಲ್ಲ ಇಲ್ಲ ಇಲ್ಲ, ನಾ ತಿನ್ನಂಗಿಲ್ಲ.
ನೀ ಮನುಷ್ಯ ಇದೆಯೋ ದನ ಇದೆಯೋ ಏನಿದೆ ಏನ?
ಏ ಮನುಷ್ಯ ಅದ ನೀವು, ಮನುಷ್ಯ ಅದ ನೀವು.
ಮತ್ ನೀ ತಿತ್ತಿ, ನಿಂಗ್ ಸಿಟ್ಟು ಬಂದು ಬಿಡ್ತಾರಲ್ಲ, ಏನು ಬಾಳ ಇಲ್ಲ, ಹಿಂಗ್ ಬಡ್ದೇನಿ.
ಏ ಕಾಕ್, ಅವ ಹೇಳ್ಬೇಕ್ ತಾನೆ ಕಾಕ. ಯಾ
ಏ ನನ್ ಯಾಕೆ ಬಿಡಾಕ್ತದಿ?
ಏ ಕಾಕ, ಯಾ ಗಂಡಸು ಗಂಡಸು ಅನ್ನಿಸ್ಕೊಂಡವನು ಮನೆಗ್ ಬಂದ್ ಕುಡಿತಾನ?
ಆ ತೋರ್ಸಿ ನೀ ಹೆಂಗ್ ಬಡ್ದೇನಿ.
ಹೊರ್ಗಡೆ ಕುಡ್ದು ಚಲ್ಲಾಡಿ ಬರ್ಬೇಕು
ಏ ಅವ ಹೊರಗರೆ ಕುಡ್ಲಿ, ಮನ್ಯಾಗರೆ ಕುಡ್ಲಿ,
ಅಲ್ಲ. ಮನ್ಯಾಗ ಹೆಂಡತಿ ಒಬ್ಳೇ ಇರ್ತಾಳೆ, ಪ್ರೀತಿ ಪ್ರೀತಿಯಿಂದ ಮಾತಾಡ್ಸ್ಬೇಕು, ಪ್ರೀತಿ ಕೊಡ್ಬೇಕನ್ನೋದ್ ಏನ್ ಖಬರೇ ಇಲ್ಲ. ಬರ್ತಾನೆ, ಕುಡಿತಾನೆ, ತಿಂತಾನೆ, ಮನೆ ಕಾಂತಾನೆ.
ಮತ್ ಕಿಸದ್ ಹೇಳ್ತಾ ನೀವು. ಏನ ನೀನು ಸುಳ್ಳಕ್ ಕಾರಕ್ ಜಗಳಾಡಿ ಹೆಂತಿನ ಹತ್ಬಿಡಿ ಅಂತ ಅವ್ರ ಮನಿಗೆ.
ಆ ಪಕ್ಕದ ಮನೆಯವ್ರ ಜೊತೆ ಮಾತಾಡ್ತಾನಲ್ಲ, ಅದ್ ಕಾಲ್ ಬಗ ಮಾತಾಡಲ್ಲವ.
ನಿನ್ನ ಮನಿ ಮುಗಿಬೇಕೋ ಬ್ಯಾಡೋ?
ಏ ನನ್ನ ಮನಿ ಮುಗಿಬೇಕು ಅಲ್ಲೋ, ಒಂದ್ ಕಾರ್ ನೇಟ್ ಅಂತಂದ್ರೆ ಬೇಕಲ್ಲ ಹೆಂತಿನ ಬಡಿಯಾಕ. ಒಂದ್ ತಾಟ್ ಮಾಡಿದ್ಕ
ಏ ನಮ್ಗೆ ಬಿಸಿದ್ ಬಿಸಿದಪ್ಪ, ನಮ್ಗೆ ಆರಿದ್ ನಡ್ಯಂಗಿಲ್ಲ.
ಹೇಳುದ ಇಲ್ಲ, ಇದು ಆ ರೀತಿ ಬಿಸಿ ಮಾಡಿ ಕೊಡತ್ತೆ ಹೇಳುದ.
ಬಿ ಕಾಕಾ ಏ ಇಲ್ಲಿ ಕೇಳಿಸ್ಕೊಳ್ರಿ, ಬಿಸಿದ್ ಮಾಡ್ಬೇಕಂದ್ರ ಎಷ್ಟ್ ಗಂಟೆಗ್ ಬರ್ತಾನ? ಹತ್ ಗಂಟೆಗ್ ಬರ್ತಾನ, ಹನ್ನೊಂದ್ ಗಂಟೆಗ್ ಬರ್ತಾನ. ಹನ್ನೊಂದ್ ಗಂಟೆ ನನ್ ಒಲೆ ಮುಂದೆ ಬಡ್ಕೊಂಡ್ ಕೂತ್ಕೊಳ್ಳ ಏನ್ ರೊಟ್ಟಿಯ?
ಏ ಬಡಿಬೇಕಲ್ಲ ಮತ್ತ ಮಾಡ್ಕೊಂಡು ಅದಕ್ಕ
ಹೇಳ, ಒಟ್ಟು ಬೆಳತನ ರೊಟ್ಟಿನ ಬಡ್ದು ಕೊಡ್ಬೇಕು ನಿಂಗ. ನೀ ಯಾವಾಗ ಬರ್ತೀಯ ಅವಾಗ.
ಬೆಳತಾಕ ಅವನ್ತನ ನಾ ಏನೇನ
ಮತ್ ನೀ ಹನ್ನೆರಡಕ್ಕೆ ಬರ್ತಿ, ಒಂದ್ ಗಂಟೆಗೆ ಬರ್ತಿ ಅಂದ್ರ ಪಾಪ ಏನ್ ಮಾಡ್ಬೇಕು ಹೆಣ್ಮಗಳ?
ಇಲ್ಲಂದ್ರ ಮನ್ಯಾಗ ಕುಡಿಯಾಕ ಪರ್ಮಿಷನ್ ಕೊಡ್ಬೇಕು.
ಓ
ಮ ಹೊರಗಂದ್ರ ಅವ್ರ ಇವ್ರು ಕೂಡ್ತಾರ, ನನ್ ನೈಂಟಿ ನಿನ್ ನೈಂಟಿ ಅವನ್ ನೈಂಟಿ ಮತ್ ನೈಂಟಿ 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 ಹೆಚ್ಚಾಗಿ ಬಿಡ್ತಾವು.
ಹ್ಮ್ ನೈಕುಣ್ಯ ಆಗಿ ಬಿಡುದ
ಹಾ ಬಾರ ಒಂದಕ್ ಬರ್ತು. ಅದ ಮನ್ಯಾಗ ಕುಡಿ ಕುಡಿಯಾಕ ಪರ್ಮಿಷನ್ ಇತ್ತಂದ್ರ
ಮೊನ್ನೆ ಮೊನ್ನೆ ನಾನು ಅದನ್ನೇ ಮಾಡಿನ್ರಿ ಕಾಕರ, ಕುಡಿಯಕ್ ಬಿಟ್ಟಿನ್ರಿ. ನನಗ್ ಗೊತ್ತಿಲ್ಲ ಅವ್ನ್ ಕುಡಿಯಕ್ ಹೋಗೋಣಂತ ರೂಮಿಗೆ ಹೋಗಿದ್ದಾನೆ, ಯಾಕೋ ಹೋಗಿದ್ದಾನೆ ಬಿಡು ಅಂತ ಸುಮ್ನಾಗಿದ್ದೀನಿ. ಹೋಗ್ ಬಂದ್ ದಬಾ ದಬಾ ಹೊಡಿತನ್ರಿ.
ನೀನ್ ಲೆಕ್ಕ ಅಲ್ ಬಿಡು ಇದು.
ನಂದಲ್ಲಿ ಯಾಕ ಅಲ್ಲ ನಿಂದಲ್ಲಿ ಯಾಕ ಕಟ್ಸ್ಕೊ ಮನಿ.
ಏ
ಏ ನಿನ್ನೂರ ಯಾಕ ನಮ್ಮೂರ ಯಾಕೆ ಹೋಗಪ್ಪ ನಿನ್ನ?
ಹಂಗಲ್ಲೋ, ನಾ ಅದ್ನಿ ಹೇಳಿಲ್ಲ, ಬಿಸಿ ಮಾಡಿ ಕೊಡಂದ್ರ ಕೊಡ್ತಿತ್ಲ ಅದೇನ ಅದಕ್ಕ ಬಡಿದಂದ್ರ ಹೆಂಗೋ
ನೋಡ್ರಿ ಕಾಕರ, ಒಂದೊಂದ್ ಮನ್ಯಾಗ ಹೆಣ್ಮಕ್ಳು ಹೆಂಗ್ ಇರ್ತಾರ ಗೊತ್ತಾ? ನಾವ್ ಇವ್ರಿಗೆ ಎಷ್ಟ್ ಸಲ್ಗೆ ಕೊಟ್ರು ಏನೋ ಹೋಗ್ಲಿ ಬಿಡು, ನನ್ ಗಂಡ ಅಲ್ವಾ, ನನ್ ಗಂಡ ಶ್ರೀರಾಮಚಂದ್ರ ಅನ್ಕೊಂಡ್ ಎಷ್ಟ್ ಪ್ರೀತಿ ಮಾಡಿದ್ರು ಹಿಂಗೆ ಮಾಡ್ತಾನೆ. ನಾಯಿ ಬಾಲ ಯಾವತ್ತನ ಡೊಂಕಾಗಿರೋದ್ ನೋಡಿರೇನ್ರಿ? ಯಾವಾಗ ಡೊಂಕೆ ಇರ್ತತಿ, ಸ್ಟ್ರೈಟ್ ಆಗಲ್ಲ ಅದು,
ಇದ ಆಗಲ್ಲ.
ಅದ್ ಹಿಂಗಿರೈತೆ ನಿಂಗ.
ಸೀದಾ ಆಗಲ್ಲ ಅದು, ಹಿಂಗಿರ್ತದಲ್ಲ ಅದು.
ಇವನ್ ನೋಡ್ ಅದ್ಯಾಕ್ ಬೇಕಾಯ್ತ ನಿಂಗ್ ನಾಯಿ ಬಾಲ?
ಇವನು ಹಂಗೆ
ಅವ್ರು ಹೇಳತ್ತಾರ ಅವ್ರು ಹೇಳತ್ತಾರ ಅದಕ್ಕಾಗಿ ನಾಯಿ ಬಾಲ್ ಹಿಂಗಿರುತ್ತೆ.
ಹಾ
ಈಗ ಆ ಹೆಣ್ಮಗಳು ಹೇಳೋ ಪ್ರಕಾರ ಆಕಿದೇನ್ ತಪ್ಪಿಲ್ಲ,
ಹಾ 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 ಹೌದು, ನಂದ ತಪ್ಪೈತಿ.
ನೀ ಬಡದ ತಪ್ಪು ದೋಸ್ತ.
ಏ ತಪ್ಪಲ, ಏ ನಂದ ದೊಡ್ಡ ತಪ್ಪ.
ಈಗೇನ್ ನೀವು ಬರೀ ಶಡ್ಡಾಡ್ಕೊತಕೊಂಡವ ಆಕಿ ಮುಂದ ನನ್ ತಪ್ಪಾಗೈತೆ ಅಂತ ಹೇಳ ಕರ್ಕೊಂಡು ಹೋಗುನು.
ಕಾಕರ, ಇದು ಫಸ್ಟ್ ಟೈಮ್ ಅಲ್ರಿ ಹೊಡಿತಿರೋದು.
ನೀ ಯಾದಕ್ ಬಂದೆ?
ಈ ತರ ತುಂಬಾ ಒಂದ್ ಹತ್ ಸರಿ ಆಗಿರ್ಬೋದ್ರಿ. ಈ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ನನ್ ಗಂಡಲ್ವಾ ನನ್ ಗಂಡಲ್ವಾ, ಊರರ್ ಏನ್ ಅನ್ಕಂತಾರ ಮಂದಿ ಏನ್ ಅನ್ಕಂತಾರ ಅಂತ ನಾನು ಸುಮ್ನೆ ಇದ್ದೀರಿ. ನನ್ಗೂ ಬಿ ಪಿ ರೈಸ್ ಆದ್ ನೋಡ್ರಿ, ಇವನ್ ಜೊತೆ ಇದ್ರು ಒಂದೇ ಸತ್ರು ಒಂದೇ ಅಂತ ಬಂದಿ ನೋಡ್ರಿ.
ಆ ಮ್ಯಾಗಿನ ಮನಿ ಮಲ್ಯಾನ್ ನೋಡಿದಿಲ್ಲ,
ಹಾ ನೋಡಿದೇನ್ಲೆ.
ಅವ್ನ ಹೆಂಡತಿ ನೋಡಿದಿ?
ಏ ಸಾವ್ಕಾರ, ಅವ್ನ್ ಹೇತಿನ ಅವ್ನ್ ನೂರ್ ಸಲ ನೋಡೀನಿ, ಭಾಳ ಚಂದ ಅದಾಳ ಅವನಿ.
ಏನು ನೀ ನಾ ಏನ್ ಹೇಳತ್ತೀನಿ, ನೀ ಏನ್ ಹೇಳತ್ತೀದಿ?
ಸಾವ್ಕಾರ ಚಂದ ಇದ್ದವ್ರಿಗೆ ಚಂದ ಆರತ್ ಹೇಳ್ಬೇಕು.
ಎಷ್ಟ್ ಚಂದ ಹೇಳಿ ಅದನ್ನ. ಇರ್ಲಿ ಬಿಡದ. ಅವ ದಿನ ಎರಡ್ ಮೂರ್ ಸಾವಿರ ರೂಪಾಯಿ ದುಡಿತಾನ, ಆದ್ರೂ ಅವ್ನ ಹೆಂಡತಿ ಟೈಮ್ ಸರಿಯಾಗಿ ಒಮ್ಮೆ ಊಟಕ್ಕೆ ಕೊಟ್ಟಿಲ್ಲ. ಅವ ಹಾಕೊಂಡ್ ತಿನ್ನಂತಾಳ. ನೀ ಎರಡು ದುಡಿತೀಯೋ ಐದ್ನೂರು ರೂಪಾಯಿ ದುಡಿತಿ, ಅತೋಳ ಮುನ್ನೂರು ರೂಪಾಯಿ ಸರಿನ ಆಗಿ ಮಾಡ್ತೀವಿ, ಎರಡ್ನೂರು ರೂಪಾಯಿ ಮನಿಗೆ ತಂದು ಕೊಡ್ತಿ. ಪಾಪದ ಅಗಾವ್ ತಾಟ್ ಮಾಡಿ ಕೊಡ್ತೈತಿ ಅಂದ್ರೆ ನಿನಗ ನೀ ಪುಣ್ಯ ಮಾಡಿದಿ, ಮತ್ತ ಅದಕ್ಕೆ ಹೆಸರು ಇಡ್ತಿ.
ಏನ್ ಪುಣ್ಯ ಮಾಡ್ತಾರ ಓ ಮಾರಾಯಣ.
ಅಲ್ಲೋ ನಾವು ಕುಡ್ಕ ಇರೋ ಅಲ್ಲಿ ಖರೆ ನಮ್ಮ ಹೆಂಡ್ರ ನಮ್ಗೆ ಟೈಮ್ಗೆ ಬಂದಾಗ ಬಿಸಿ ಬಿಸಿ ಅಡಿಗೆ ಮಾಡಿ ಕೊಡ್ತಾರ, ಅದು ಹೆಚ್ಚಿಂದೈತೆ.
ಏ ಕೊಡ್ತಾಳ್ರಲ್ಲ, ಕೊಡ್ತಾಳ.
ಮತ್ತ
ಮತ್ ನನ್ನ ದೋಸ್ತರ್ ನಾಲ್ಕು ಮಂದಿನ ಕರ್ಕೊಂಡ್ ಹಾರು ಅವ್ರಿಗೂ ಅಡ್ಗೆ ಮಾಡಿ ಹಾಕಾಳ, ಅದ್ರಾಗ ಏನಿಲ್ರಿ.
ಮತ್ತ ಪುಣ್ಯ ಮಾಡಿದಿ ಅದಕ್ಕೆ ಎಣ್ಣೆ.
ಹ್ಮ್ ಹ್ಮ್ ಮತ್ ನೀವ್ರಿ
ನಾವು ಪಾಪ ಗಿಡಿ ನಿನಗೆ ರೊಕ್ಕ ಒಂದ್ ಲಕ್ಷ ರೂಪಾಯಿ ಕೊಟ್ಟಿದಿಲ್ಲ, ಸಾವ್ಕಾರ್ತಿ ಹಾಕ್ತಾಳ ಬಿಡ, ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮನಿ ಕೊಟ್ಟಿದಿಲ್ಲ ನೀ ಕಟ್ಟಾಕ.
ಸಾವ್ಕಾರ್ತಿ ಹಾಕಂಗಿಲ್ಲ? ಹಾ ಈಗ ಏನಾಗುದ್ರಿ?
ಏನಾಗೋದ? ಆಕಿದೇನ್ ತಪ್ಪಿಲ್ಲ, ನಿಂದ ತಪ್ಪೈತಿ.
ಈಗ ಆಕಿ ಬರ್ತಾಳೆ ಅಲ್ಲಿ ಕೇಳ್ರಿ.
ಆಕಿ ನೀ ಹಿಂಗ್ ನಾ ಕೇರ ಬರಂಗಿಲ್ಲ ಆಕೆ, ನೀ ಹೇಳ.
ನೀ ತಪ್ಪಾತು ಬಾ ಹೋಗೋಣ ಅಂತ ಕರಿ, ಬರ್ತಾಳ.
ಹಾ ಏ
ನೋಡ್ರಿ,
ಏನು ನಾವ್ ಒಟ್ಟು ಇಲ್ಲಿಂದ ಹೋಗ್ಕೂಡ್ದ, ನನ್ನ ಕಾಲು ಮುರಿಸಿ ಹಿಂಗ ಅಟಕಾಯಿಸಿ ಅದು ಒತ್ತು ಕೂಡ ನನಗೆ.
ನಾ ಇನ್ನೊಂದ್ಸಲ ನೀನ್ ಒಟ್ಟ ಬಿಡಂಗಿಲ್ಲ.
ನೀ ಸುಳ್ಳು ಹೇಳ್ತಿ, ಕಾಕರ್ ಮುಂದೆ ಸುಳ್ಳು ಹೇಳ್ತಿ, ಅಲ್ಲಿ ಹೋದಾಗ ಮತ್ತ ಅದ್ನೇ ಮಾಡ್ತಿ. ನಾನ್ ನಂಬಂಗಿಲ್ಲ ನಿನ್ನ.
ಏ ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಒಂಬತ್ತು ಗಂಟೆಗೆ ಮನಿಗೆ ಬರ್ತನ.
ಆಮೇಲೆ
ಹಾ ಇಬ್ರು ಕೂಡ ಊಟ ಮಾಡೋನು, ಬಡ್ದಾಡೋದ್ ಬೇಡ.
ಹ್ಮ್ ಸರಿ, ಆದ್ ಬರ್ತೀನಿ. ಈಗ ನೀವ್ ಹೋಗಿರಿ, ನಮ್ಮ ಆಯಿ ಬಂದಾಗ ಜೊತೆ ಮಾತಾಡ್ತೀನಿ.
ಏ ಎಲ್ಲಿ ಆಯೋ ಮಾರಾಯಣ, ನಿಮ್ಮ ಆಯಿ ಬಂದ್ಲಂದ್ರ ಒಟ್ಟ ಹಚ್ಕೊಡುದಿಲ್ಲ ಆಕೆ.
ಮತ್ ನೀ ಕೊಡ್ತಿ?
ಇನ್ ಕುಡಿದ್ ಬಿಡಾವದನ್ನೇ, ಕುಡಿದ್ರನು ಮನಿಗೆ ತಂದ ಕುಡಿದು ನೀ ಸ್ನ್ಯಾಕ್ಸ್ ಮಾಡಿ ಕೊಡ್ಬೇಕ ಮತ್ತ.
ನೋಡ್ರಿ ನೋಡ್ರಿ ಹೆಂಗ್ ಮಾತಾಡ್ತಾನ ನೋಡ್ರಿ.
ಮತ್ ಮತ್ ಕುಡಿತನ ಅಂತ ನಾವ.
ಎಟ್ಟರ ಐತಿ
ಏ ಏಕದಮ್ ಬಿಡಬಾರ್ದ್ರಿ, ಲಕ್ವಾ ಹೊಡಿತಾವು. ಮೈನ್ ಹದಿನೆಂಟು ಮಂದಿ ಸತೈತಿ ಲಕ್ವಾ ಹೊಡ್ದ
ಎಲ್ಲಿಯೋ
ಅಪ್ಪ ಮಾರಾಯ, ಅವ್ರು ಸಾಯ್ತಾರ, ನೀನಂತೂ ನಿಗ್ರಕೊಳಲ್ಲ.
ಊರಾಗ್ರಿ.
ಇವಾಗ ಹೆಂಗ್ ಸಾಯ್ತೀನಿ?
ಊರಾಗ ಮಡ್ಯಾಗ ಹೊಲದಾಗ ತೋಟದಾಗ ನೋಡ್ರಿಲ್ಲ ನೀವು, ಬ್ಯಾನರ್ ಅದ್ ನೋಡ್ತ ಬರ್ರಿ ಊರಾಗಟ. ಭಾವಪೂರ್ವ ಶ್ರದ್ಧಾಂಜಲಿ ಅಂತ ಹಚ್ಚಿರ್ತಾರ ನೋಡ.
ಹಾ, ಕೆಳಗಡೆ ಬ್ರಾಕೆಟ್ ಅಲ್ಲಿ ಹಾಕಿರ್ತಾನೇನ, ಕುಡಿದದ್ ಬಿಟ್ಬಿಟ್ಟು ಸತ್ತೋಗೋನಂತ.
ಹ್ಮ್ ಏ ಅದನ್ನ ಹಾಕಿರೋದಲ್ಲ ಅವ್ರ, ಪಾಪ.
ಮತ್ತೆ ಹೆಂಗ್ ಮಾತಾಡ್ತಿ?
ಹಾ ಈಗ ಇರ್ಲಿ ಬಿಡ.
ಹಂಗ ಸ
ಏ ಸುಳ್ಳ ಜಗಳಾಡ್ಕೋತ ಕುಂಡುದ್ ಬೇಡವಪ್ಪ.
ಯವ್ವ, ಅವು ಒಬ್ಬಾಕತ್ತನು, ನೀನು ಏನ ಭಾಳ ಇದನ್ನ ಹಿಡಿಸ್ಕೊಟ್ಕೊಂಡ್ಬೇಡ.
ಈಗಟ ಹೇಳ್ರಿ.
ಹಾ ಆತ್ರಿ ಕಾಕಾರ, ಏನೋ ನಿಮ್ ಮುಖ ನೋಡ್ಕೊಂಡು ನೀವು ಅಲ್ಲಿಂದ ನಮ್ಮ ಮನೆವರೆಗೂ ಬಂದಿದ್ದೀರಾ ಅಂತ ಬರಕತ್ತೀನಿ. ಆದ್ರೆ ಇವಾಗ ಒಟ್ಟ ಆಗಂಗಿಲ್ಲ. ನಮ್ಮ ಆಯಿ ಬಂದ್ಬಿಟ್ಟು ಆಯಿನ್ ಜೋಡಿ ಮಾತಾಡ್ಕೊಂಡು ಬರ್ತೀನಿ.
ಆಯಿ
ಮತ್ತ ಇವ್ರ ಆಯಿ ಬಂದ್ಲಂದ್ರ ಒಟ್ಟ ಕಳ್ಸೋದಿಲ್ಲ ಆಕಿಗ, ನನಗ ಆಗುದಿಲ್ಲ.
ಹೇಳ, ಫೋನ್ ಹಚ್ಚಂತ ಹೇಳಿ.
ನಿಮ್ಮ ಆಯಿಗೆ ನಮ್ಮ ಮನಿಗೆ ಹೋಗಿ ಫೋನ್ ಹಚ್ಚುನು.
ಅದ್ ಮೊದ್ಲ ವಾಂಡ ಮುದಿಕೈತಿ ಅಂತೀರಿ, ಅದು ಬರ್ತಕ ಯಾಕೆ ಹಾದಿ ಕಾಯ್ತೀರಿ? ನಡ್ರಿ.
ಸರಿ ಆಯ್ತು, ನಡೀರಿ.
ಬರ್ತಿ?
ಹ್ಮ್ ಬರ್ತೀನಿ.
ಹ್ಮ್ ಬಾ ಹಂಗಾರ ಹೋಗುನು.
ಏ ನಡಿಪ, ಮುಗೀತಿ.
ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ, ಹಿಂಗ್ ಮಾಡ್ತಾನ.
ಏ
ಇಲ್ಲ ನಾ
ನೀ ಮನಿ
ಸಾಕಾಯ್ತ.
ಚಟ ಐತ್ರಿ.
ನೀ ಮನಿ ಹೋಗಿ ಮಾಡ್ಕೋಕೇನು, ಹೆಂಗಾರ ಮಾಡ್ಕೋಕೆ, ಈಗ ಬೇಡ, ನಮ್ ಮುಂದ್ ಬೇಡ.
ಏಪಾ ಏ ನನಗ ಅತಿ ಪ್ರೀತಿ ಬತ್ತಂದ್ರ ಹಿಂಗ್ ಬಡಿದಾಡ ಚಟ ಐತಿ.
ಹಂಗು ನನ್ನ ಬಡದ
ನನಗೂ ಬಡದ.
ಬಾ.
ನೋಡ.
ಯಪ್ಪ ನೋಡ್ರಿ ಇಲ್ಲಿ.
ಏ ನನ್ ಹೇತ್ ಬರೋ ಖುಷಿಯಾಗ.
ಏ ಬಾರವ, ಹೋಗುನ್ ಬಾ.
ನೀ ಹೋಗ್ನಿ.
ಈಗ
ಏ ಬಾ ಪಾಟ್ನ ಬಾ. ಇವನೊಂದ್
ಮನಿಯಾರ ಕಿವಿ ಹಾಕ್ರಿದನ
ಇವನೊಂದ್ ಮನಿ ಮುಗಿಸಿಕೊಡ್ನು ಪೈಲೆ.
ಇಲ್ಲ, ಮತ್ತೊಂದ್ ಎರಡು ದಿವಸ ಸುಟ್ಟಿ ಮಾಡಕತ್ತಲ್ಲ.
ಹತ್ರ
ಏ
ಹತ್ರ.
ಹೊಡಿ ಹೊಡಿ.
ಏ ನಾ ಎಲ್ಲಿ ಕೂಲಿ? ಏ ಏ ಗಾಡ್ ಬಂದ್ರು.
ಏ
ಏ
ಏ ಸಾವ್ಕಾರ ಗೆರಿ ಮ್ಯಾಕ್ ಕೂತ್ ಬಂದ್ ಅಡಿಕೆ ಆಗೋಲ್ಲ.
ಏ ನಾನು.